ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳ್ರಿ ಅಣ್ಣಾರ, ಹೇಳ್ರಿ.
ಇದೊಂದು ಟಾಟಾ ಏಸ್ ಕಳ್ಸಿಕೊಡಿದ್ರಲ್ಲ?
ಹೌದಣ್ಣ, ನಮ್ಮದೇ ಅಣ್ಣ ಕಳಿಸ್ಕೊಟ್ಟಿದ್ದು.
ಮಾಡಲ್ ಎಷ್ಟು?
ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ಅಣ್ಣ.
ಎರಡು ಸಾವಿರದ
ಹತ್ತೊಂಬತ್ತು.
ಓನರ್ ಅಣ್ಣ?
ಓನರ್ ಸೆಕೆಂಡ್ ಓನರ್ ಅಣ್ಣ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಡಾಕ್ಯುಮೆಂಟ್ಸ್ ಡ್ಯೂ ಅದಾವಣ್ಣ, ನಾನೆಲ್ಲ ಕ್ಲಿಯರೆನ್ಸ್ ಮಾಡಿಕೊಡ್ತೀನಿ ನಾನು.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಎಲ್ಲ A to Z all documents fresh ಮಾಡಿಸ್ಕೊಡ್ತೀನಿ. ಹೆಸರು ಸಿ ಸಿ ಕಿತ್ತು ಕೊಡ್ತೀನಿ, ಹೆಸರಲ್ಲೇ ಮಾಡ್ಸೋಣ ಅಷ್ಟು ಅವ್ರ ಚ ಅವ್ರ ಜವಾಬ್ದಾರಿ.
ಹ್ಞೂ ಹ್ಞೂ
ಹ್ಞೂ ಎರಡು ಟಯರು ಅರ್ಧ ಬೇಕಾದಾಗ ಫಿಫ್ಟಿ ಪರ್ಸೆಂಟೇಜ್ ಅದಾವಣ್ಣ.
ಹಾಂ.
ಮುಂದೆ ಮುಂದಲು ಎರಡು, ಹಿಂದ್ಗಡೆಯಲ್ಲಿ ಏನೈತಿ ಎರಡು ಟೈರ್ ಹಾಕ್ಕೋಬೇಕು.
ಹಾಂ, ಓಕೆ ಓಕೆ ಲೋನ್ ಗೀನ್ ಏನಿಲ್ಲ ಅಲ್ಲ?
ಲೋನ್ ಇದೆ ಅಣ್ಣ, ನಾ ಕ್ಲಿಯರ್ ಮಾಡ್ಕೊಡ್ತೀನಿ ಅಣ್ಣ. ಆಲ್ ಡಾಕ್ಯುಮೆಂಟ್ಸ್ ಫಸ್ಟ್ ಎಲ್ಲ ಕ್ಲಿಯರ್ ಮಾಡೇ ಕೊಡ್ತೀನಿ.
Okay okay Tata Ace Gold H T ಇದು?
ಹ್ಞೂ ಅದು ಗೋಲ್ಡ್ ಅಣ್ಣ.
ಟಾಟಾ ಏಸ್ ಗೋಲ್ಡಾ? ಎಷ್ಟು ಕೊಡ್ತದೆ ಮೈಲೇಜು?
ಹೋರಿ ಅಣ್ಣ, ಮೈಲೇಜ್ ಹದಿನಾರು ಹದಿನೇಳು ಐತಿ ನೋಡ್ರಿ.
ಹತ್ತರ ಹದಿನೇಳು.
ಹಾಂ.
ಹ್ಞೂ ಹ್ಞೂ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ?
ಏನು ಏನು ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿರಾ? ಮ್ಯೂಸಿಕ್ ಪ್ಲೇಯರ್ ಇತ್ರ?
ಎಕ್ಸ್ಟ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ಗಳು, ಮ್ಯೂಸಿಕ್ ಪ್ಲೇಯರು.
ಏ ಇಲ್ಲ ಸರ್, ಸಾರಿ, ಅದರಲ್ಲಿ ಏನು ಟೇಪ್ ಗೀಪ್ ಏನಿಲ್ಲ.
ಹ್ಞೂ ಹ್ಞೂ
ಮೇಲೆ ಟಾಪ್ ಇದೆ, ಮುಂದ್ಗಡೆ ಬಂಪರ್ ಇದೆ.
ಹ್ಞೂ
ಅಷ್ಟೇ ಇರೋದು, ಮತ್ತೇನಿಲ್ಲ ಸರ್ ಅದರಲ್ಲಿ. ಒಂದು ಸ್ಟೆಪ್ನಿ ಬೇರೆ ಸ್ಟೆಪ್ನಿ ಇದೆ.
ಎಲ್ಲಿ ಗಾಡಿ ಗಾಡಿ ಬರೋದು ಲೊಕೇಶನ್?
ಹಾಂ.
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಸರ್, ಇಳಕಲ್ ಇಳಕಲ್ ಬಂದು ಇಲ್ಕಲ್ಲಿಂದ ಚಿಕ್ಕ ಓದಗೇರಿ ಅಂತ.
ಇಳಕಲ್.
ಹಾ, ಇಳಕಲ್ ಹತ್ತಿರ ಚಿಕ್ಕ ಓದಗೇರಿ ಹಳ್ಳಿ.
ಹ್ಞೂ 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 ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಹ್ಞೂ. ಏನ್ರಿ?
ರೇಟ್ ಎಷ್ಟು ಹೇಳ್ತಿದ್ದೀರಾ?
ರೇಟ್ ಎರಡು ಎಂಬತ್ತು ಹೇಳ್ತಾ ಇದೀವಿ ನೋಡ್ರಿ.
ಎರಡು ಎಂಬತ್ತು ಹೇಳ್ತಿದ್ದೀರಾ. ಮಾಡಲ್ ಎಷ್ಟು ಅಂದರೆ?
ಮಾಡಲ್ ಎರಡ್ ಸಾವಿರದ ಹತ್ತೊಂಬತ್ತು.
ಹತ್ತೊಂಬತ್ತರ ಮಾಡಲು. ಹ್ಞೂ, ಓಕೆ ಓಕೆ ಎರಡು ಎಂಬತ್ತು ಹೇಳ್ತಿದ್ದೀರಾ?
ಹೌದ್ರಿ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಬಾ ಅನ್ರಿ ಸರ್, ಹೆಚ್ಚು ಕಮ್ಮಿ ಮಾಡಿ ಕೊಡಮ್ರಿ ನೋಡಮ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಯಾರು ತೋರ್ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ಯಾಕಲ್ಲ ನಿಮ್ಮ ಕಲ್ಲದ ಬಂದ್ರೆ ಇನ್ನೊಂದು ಇನ್ನೊಂದು ಚೂರು ಇದು ಮಾಡ್ಕೊಡಮ್ sir.
Thank you.
Okay sir.